ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ದೇಶಾದ್ಯಂತ ಪ್ರತಿ ತಿಂಗಳ ಮೊದಲ ದಿನಾಂಕದಂದು ಅನೇಕ ಬದಲಾವಣೆಗಳಿವೆ ಈ ಬದಲಾವಣೆಗಳು ಸಾಮಾನ್ಯ ಜನರ ಜೇಬಿನ ಮೇಲೆ ನೇರ ಪರಿಣಾಮ ಬೀರುತ್ತವೆ ಏಪ್ರಿಲ್ ತಿಂಗಳು ಕೊನೆಗೊಳ್ಳಲಿದ್ದು ಶೀಘ್ರದಲ್ಲೇ ಮೇ ತಿಂಗಳು ಪ್ರಾರಂಭವಾಗಲಿದೆ ಮೇ ಒಂದರಿಂದ ಸಾಮಾನ್ಯ ಜನರ ದೈನಂದಿನ ಜೀವನಕ್ಕೆ ಸಂಬಂಧಿಸಿದ ಇಂತಹ ಅನೇಕ ಬದಲಾವಣೆಗಳು ಸಂಭವಿಸಲಿವೆ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ಗಳಿಂದ ಜಿಎಸ್ಟಿ ವರೆಗೆ ಇಂತಹ ಅನೇಕ ವಿಷಯಗಳು ಬದಲಾಗಲಿವೆ ಮೇ ಒಂದರಿಂದ ಯಾವೆಲ್ಲ ಬದಲಾವಣೆಗಳಾಗಲಿವೆ ಎಂದು ತಿಳಿದಿದೆಯೇ ಎಲ್ ಪಿ ಜಿ ಸಿಲಿಂಡರ್ ಬೆಲೆ ಭಾರತದಲ್ಲಿ ಎಲ್ ಪಿ ಜಿ ಸಿಲಿಂಡರ್ ಬೆಲೆ ಪ್ರತಿ ತಿಂಗಳ ಮೊದಲ ದಿನಾಂಕದಂದು ಬದಲಾಗುತ್ತದೆ ಎಲ್ ಪಿ ಜಿ ಸಿಲಿಂಡರ್ಗಳ ಬೆಲೆಯನ್ನು ತೈಲ ಮಾರುಕಟ್ಟೆ ಕಂಪನಿಗಳು ನಿಗದಿಪಡಿಸುತ್ತವೆ ಹದಿನಾಲ್ಕು ಕೆ ಜಿ ದೇಶೀಯ ಮತ್ತು ಹತ್ತೊಂಬತ್ತು ಕೆ ಜಿ ವಾಣಿಜ್ಯ ಸಿಲಿಂಡರ್ಗಳ ಬೆಲೆಯನ್ನು ನಿಗದಿಪಡಿಸಲಾಗಿದೆ ಕಂಪನಿಗಳು ದೆಹಲಿಯಲ್ಲಿ ಲಭ್ಯವಿರುವ ಗ್ಯಾಸ್ ಸಿಲಿಂಡರ್ ಬೆಲೆಯನ್ನು ಎರಡು ಸಾವಿರದ ಇನ್ನೂರ ಐವತ್ತ್ಮೂರು ರೂಪಾಯಿಗಳಿಂದ ಎರಡು ಸಾವಿರದ ಇಪ್ಪತ್ತೆಂಟು ರೂಪಾಯಿಗೆ ಇಳಿಸಿವೆ ಬ್ಯಾಂಕ್ ನಿಯಮಗಳು ಎಸ್ ಬ್ಯಾಂಕಿನ ವೆಬ್ಸೈಟ್ ಪ್ರಕಾರ ಉಳಿತಾಯ ಖಾತೆಗಳ ವಿವಿಧ ರೂಪಾಂತರಗಳ ಕನಿಷ್ಠ ಸರಾಸರಿ ಬ್ಯಾಲೆನ್ಸನ್ನು ಬದಲಾಯಿಸಲಾಗಿದೆ ಅಕೌಂಟ್ ಮ್ಯಾಕ್ಸ್ನಲ್ಲಿ ಕನಿಷ್ಠ ಸರಾಸರಿ ಬ್ಯಾಲೆನ್ಸ್ ಐವತ್ತು ಸಾವಿರ ರೂಪಾಯಿಗಳಾಗಿರುತ್ತದೆ ಅದೇ ಸಮಯದಲ್ಲಿ ಗರಿಷ್ಠ ಶುಲ್ಕಕ್ಕೆ ಒಂದು ಸಾವಿರ ರೂಪಾಯಿಗಳ ಮಿತಿಯನ್ನು ನಿಗದಿಪಡಿಸಲಾಗಿದೆ ಉಳಿತಾಯ ಖಾತೆ ಪ್ರೊ ಪ್ಲಸ್ ಹೌದು ಎಸೆನ್ಸ್ ಎಸ್ ಎಸ್ ರೆಸ್ಪೆಕ್ಟ್ ಎಸ್ ಎ ಈಗ ಕನಿಷ್ಠ ಬ್ಯಾಲೆನ್ಸ್ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಹೊಂದಿರುತ್ತದೆ ಈ ಖಾತೆಗೆ ಶುಲ್ಕದ ಗರಿಷ್ಠ ಮಿತಿಯನ್ನು ಏಳ್ನೂರ ಐವತ್ತು ರೂಪಾಯಿಗೆ ನಿಗದಿಪಡಿಸಲಾಗಿದೆ ಇದರೊಂದಿಗೆ ಉಳಿತಾಯ ಖಾತೆ ಪ್ರೋನಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಈಗ ಹತ್ತು ಸಾವಿರ ರೂಪಾಯಿಗಳು ಮತ್ತು ಶುಲ್ಕಗಳ ಗರಿಷ್ಠ ಮಿತಿಯನ್ನು ಏಳ್ನೂರ ಐವತ್ತು ರೂಪಾಯಿಗೆ ನಿಗದಿಪಡಿಸಲಾಗಿದೆ ಈ ಬದಲಾವಣೆಗಳು ಮೇ ಒಂದರಿಂದ ಜಾರಿಗೆ ಬರಲಿದೆ ಹಿರಿಯ ನಾಗರಿಕರಿಗಾಗಿ ವಿಶೇಷ ಎಫ್ಡಿಗಳಲ್ಲಿ ಹೂಡಿಕೆ ಎಚ್ ಡಿ ಸಿ ಬ್ಯಾಂಕ್ ನಡೆಸುತ್ತಿರುವ ಹಿರಿಯ ನಾಗರಿಕರಿಗಾಗಿ ವಿಶೇಷ ಸ್ಥಿರ ಠೇವಣಿ ಯೋಜನೆಯಲ್ಲಿ ಹೂಡಿಕೆ ಮಾಡುವ ಕೊನೆಯ ದಿನಾಂಕವನ್ನು ವಿಸ್ತರಿಸಲಾಗಿದೆ ಇದು ವಿಶೇಷ ಹಿರಿಯ ನಾಗರಿಕರ ಆರ್ಐಕೆ ಎಫ್ಡಿ ಯೋಜನೆಯಾಗಿದ್ದು ಇದರಲ್ಲಿ ಹಿರಿಯ ನಾಗರಿಕರಿಗೆ ಹೆಚ್ಚಿನ ಬಡ್ಡಿ ದರಗಳ ಪ್ರಯೋಜನವನ್ನು ನೀಡಲಾಗುತ್ತದೆ ಈ ಯೋಜನೆಯನ್ನು ಮೇ ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭಿಸಲಾಯಿತು ಹೂಡಿಕೆಯ ಕೊನೆಯ ದಿನಾಂಕವನ್ನು ಹತ್ತು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ವಿಸ್ತರಿಸಲಾಗಿದೆ ಬ್ಯಾಂಕ್ ಶುಲ್ಕ ಹೆಚ್ಚಳ ಎ ಐ ಸಿ ಸಿ ಬ್ಯಾಂಕ್ ಉಳಿತಾಯ ಖಾತೆಗಳ ಸಂಬಂಧಿಸಿದ ಸೇವಾ ಶುಲ್ಕದ ನಿಯಮವನ್ನು ಸಹ ಬದಲಾಯಿಸಿದೆ ಈಗ ಡೆಬಿಟ್ ಕಾರ್ಡ್ಗಳಿಗಾಗಿ ಗ್ರಾಹಕರು ನಗರ ಪ್ರದೇಶಗಳಲ್ಲಿ ಇನ್ನೂರು ರೂಪಾಯಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ತೊಂಬತ್ತೊಂಬತ್ತು ರೂಪಾಯಿ ವಾರ್ಷಿಕ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ ಇದರೊಂದಿಗೆ ಈಗ ಬ್ಯಾಂಕಿನ ಇಪ್ಪತ್ತೈದು ಪುಟಗಳ ಚೆಕ್ ಪುಸ್ತಕಕ್ಕೆ ಯಾವುದೇ ಶುಲ್ಕವನ್ನು ಪಾವತಿಸಬೇಕಾಗಿಲ್ಲ ಆದಾಗ್ಯೂ ಇದರ ನಂತರ ಪ್ರತಿ ಚೆಕ್ಗೆ ನಾಲ್ಕು ರೂಪಾಯಿ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ ಈ ಬದಲಾವಣೆಗಳು ಒಂದು ಮೇ ಎರಡ್ ಸಾವಿರದ ಇಪ್ಪತ್ತ್ ಜಾರಿಗೆ ಬರಲಿದೆ ಎಂದು ಬ್ಯಾಂಕ್ ಅಧಿಕೃತ ವೆಬ್ಸೈಟ್ನಲ್ಲಿ ತಿಳಿಸಿದೆ ಡಿಡಿ ಅಥವಾ ಪಿಒ ರದ್ದುಗೊಳಿಸಿದರೆ ಅಥವಾ ನಕಲು ಮರುಮೌಲ್ಯೀಕರಿಸಿದರೆ ಐಎಂಪಿಎಸ್ ಮೂಲಕ ಹಣವನ್ನು ವರ್ಗಾಯಿಸಲು ನೂರು ಮತ್ತು ಸಾವಿರ ರೂಪಾಯಿ ಪ್ರತಿ ವಹಿವಾಟಿಗೆ ಎರಡು ಪಾಯಿಂಟ್ ಐದು ಸೊನ್ನೆ ರೂಪಾಯಿ